ಕಣಗಾಲ್ ಗ್ರಾಮದ ಸಮಸ್ಯೆಯನ್ನ ತಹಸೀಲ್ದಾರ್ ಗಮನ ಹರಿಸಿ ಬೇಗ ಬಗೆಹರಿಸಿಕೊಡ್ಬೇಕು. ಸಚಿವರು ಗಮನ ಹರಿಸಿ ನಮ್ಮ ಗ್ರಾಮದ ಸಮಸ್ಯೆನ ಬಗೆಹರಿಸಬೇಕು. ಡಿಸಿಯವರು ಸಹಿತ ಗಮನ ಹರಿಸಿ ನಮ್ಮ ಗ್ರಾಮ ಸಮಸ್ಯೆ ಬಗೆಹರಿಸಬೇಕು. ಬೇಗ ನಮಗೆ ಹೊಸ ಅರ್ಚಕರನ್ನ ನೇಮಕ ಮಾಡಬೇಕು. ಈಗಿರೋ ಅರ್ಚಕರನ್ನ ಅವ್ರನ್ನ ಡಿಸ್ಮಿಸ್ ಮಾಡಿ ಹೊಸ ಅರ್ಚಕರನ್ನ ನೇಮಕ ಮಾಡಬೇಕು. ದಯವಿಟ್ಟು ಗ್ರಾಮಕ್ಕೆ ಅಶಾಂತಿ ತುಂಬಿಸಬಾರ್ದು. ದಯಮಾಡಿ ಎಲ್ಲ ಅಧಿಕಾರಿಗಳು ಕಣಗಾಲ್ ಗ್ರಾಮದತ್ತ ಬಗೆಹರಿಸಬೇಕು, ಕಷ್ಟನ ಬಗೆಹರಿಸಬೇಕು ಅಂತ ಎಲ್ಲಾರ ಗ್ರಾಮದ ಪರವಾಗಿ ಕೇಳ್ಕೊತಾ ಇದ್ದೀವಿ. ನಾವು ಕಣಗಾಲ ಗ್ರಾಮದ ಮಾಜಿ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಗ್ರಾಮದ ಯಜಮಾನರು. ಈ ನಮ್ಮ ಕಣಗಾಲ ಗ್ರಾಮದಲ್ಲಿ ಶ್ರೀ ದಿಡ್ಯಮ್ಮ ತಾಯಿ ದೇವಸ್ಥಾನವಿದ್ದು, ಸುಮಾರು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಸಹಿತ ಆ ತಾಯಿ ವರದಾನವಾಗಿರ್ತಾಳೆ. ಆ ತಾಯಿನ ನಾವು ಎಲ್ಲ ಗ್ರಾಮದವರು ಸಹಿತ ಯಾವ ಸರ್ಕಾರದ ಒಂದು ಹಂಗಿಲ್ಲದೆ ನಾವು ನಮ್ಮ ಸರ್ವ ಗ್ರಾಮದಿಂದ ದೇಣಿಗೆ ಹಾಕಿ ಈ ದೇವಸ್ಥಾನ ಬೃಹತ್ವಾಗಿ ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ, ಆ ಗ್ರಾಮ ದೇವತೆ ಮೆರೆಯೋ ದೇವರನ್ನು ಸಹಿತ ಗ್ರಾಮದಿಂದಲೇ ಸ್ವಂತ ನಾವು ಮಾಡಿಕೊಂಡಿರೋ ದೆಸೆಯಿಂದ ನಮ್ಮ ಕಣಗಾಲ ಗ್ರಾಮದಲ್ಲಿ ಈ ಪೂಜಾರರಿಂದ ಅಸಮಾಧಾನ ಉಂಟು ಮಾಡಿ ಪೂಜಾರರು ಸರಿಯಾದ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇರಲಿಲ್ಲ. ಇಲ್ಲಿ ಬಂದು ಹೆಣ್ಣುಮಕ್ಕಳ ಬಗ್ಗೆ ಅಸಭ್ಯದಿಂದ ವರ್ತನೆ ಮಾಡೋದು ಹಾಗೂ ಹೆಂಗಸರಿಗೆ ಅಸಭ್ಯವಾದ ಒಂದು ವರ್ತನೆ ತೋರಿ ಹೆಂಗಸುಗಳಿಂದ ಎಲ್ಲ ಭಾರಿ ಕಂಪ್ಲೇಂಟ್ ಆಗಿರೋ ದೆಸೆಯಿಂದ ಅದರ ಪೂಜೆ ಪುರಸ್ಕಾರಗಳು ಸಹಿತ ನೇಮ ನಿಯಮಗಳು ಇಲ್ಲದೇ ಈ ತಾಯಿಗೆ ಭಾರಿ ನೋವಾಯ್ತಾಯಿತು. ಇಷ್ಟು ವರ್ಷದಿಂದ ಎಲ್ಲ ಬಂದು ಕಂಪ್ಲೇಂಟ್ ಹೇಳ್ತಾ ಇರೋದ್ರು. ಆದರೂ ಸಹಿತ ನಾವು ಕ್ಷಮೆ ಕೊಟ್ಟವ್ರನ್ನ ಸುಮಾರು ಸರಿ ಕರ್ಕೊಬಂದು ಗ್ರಾಮದಲ್ಲಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಸಹಿತ ಅವರು ತಿದ್ಕೊಳ್ಳಿಲ್ಲ. ಗ್ರಾಮದವ್ರನ್ನೇ ನೀವು ತುಚ್ಛವಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಈ ರೀತಿ ಎಲ್ಲ ಆಯಿತು. ಆದ್ದರಿಂದ ದಯಮಾಡಿ ಎಲ್ಲ ಗ್ರಾಮದವರು ಸೇರಿಕೊಂಡು, ನೋಡಪ್ಪ, ನೀನು ಯಾವುದೇ ಕಾರಣದ ನಮ್ಮ ಗ್ರಾಮ ದೇವರ ಪೂಜೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿದೆವು. ಆ ವಿಗ್ರಹ ತಗೊಂಡೋಗಿ ನಾವು ದೇವಸ್ಥಾನದಲ್ಲೆಲ್ಲ ಅವ್ರ ಮನೇಲಿ ವಿಗ್ರಹ ಒಡವೆ ಎಲ್ಲ ಇತ್ತು. ಹಾಗೂ ತಹಸೀಲ್ದಾರ್ಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಸಚಿವರಿಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, DC ಅವ್ರಿಗೆ, AC ಅವ್ರಿಗೆ ಹಾಗೂ ಮುಜರಾಯಿ ಸಚಿವರಿಗೆ ಹಾಗೂ ಆಯುಕ್ತರಿಗೆ ಎಲ್ಲರಿಗೂ ಸಹಿತ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲ ರೀತಿಯೂ ಮಾಡಿದೆವು. ಆಗ ತಹಸೀಲ್ದಾರರು ಬಂದು ಸ್ಪಂದಿಸಿ ಇದು ಇಬ್ಬರಾಳು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋದರು. ಆಗ ಇದರಲ್ಲಿ ಗಲಾಟೆ ಆಗ್ತದೆ ಸರ್, ದಯವಿಟ್ಟು ಹೊಸದಾಗಿ ನೇಮಕ, ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರಂತ ಅರ್ಚಕರಿಗೆ ಹೊಸದಾಗಿ ನೇಮಕ ಮಾಡಿದ್ರು. ಅವ್ರಿಗೂ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಬಂದಾಗ ಇದು ಅಸಮಾಧಾನ ಆಯ್ತದೆ ಸರ್, ಗಲಾಟೆ ಆಯ್ತದೆ, ಬೇಡಿ ಒಬ್ಬರೇ ಮಾಡೋಕೆ ಹೇಳಿ ಅಂದು ಅದಕ್ಕೂ ಅವಕಾಶ ಮಾಡಿಕೊಟ್ರು. ಅವ್ರೊಬ್ಬರನ್ನೇ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಈಗ ನಮ್ಮ ದೇವ್ರ ಒಡವೆಗಳೆಲ್ಲನೂ ಸಹಿತ ಅವರು ಗ್ರಾಮ ಪಂಚಾಯತ್ ಇದು ತೊಗೊಂಡೋಗಿದ್ದಾರೆ, ಮುಜರಾಯಿ ಇಲಾಖೆ ತೊಗೊಂಡೋಗಿದ್ದಾರೆ. ಸಂತೋಷ ನಾವು ಕೊಟ್ಟಿದ್ದೀವಿ. ನಾವು ಸುಮಾರು ಇಲ್ಲ ಅಂದ್ರೆ 12 ಲಕ್ಷ ರೂಪಾಯಿನ ಒಡವೆ ಇತ್ತು ಅಮ್ಮಂದು, ತಾಲಿ ವಾಲೆ ಎಲ್ಲ ಇದ್ದು ಎಲ್ಲನೂ ಸಹಿತ ಅವರ ಹಸ್ತಾಂತರ ನಾವು ನಿನ್ನೆ RI ಮತ್ತು VA DT ಎಲ್ಲ ಬಂದು ಸಹಿತ ಅದು ಇನ್ಸ್ಪೆಕ್ಷನ್ ಮಾಡಿ ತಗೊಂಡೋಗಿದ್ದಾರೆ. ಆಯಿತು. ಅದಲ್ಲದೆ ಮೆರೆಯೋ ದೇವ್ರನ್ನ ನಾವು ಇಟ್ಕೊಂಡೋದು ಪ್ರತಿ ಸರಿಲೂ ಒಂದು ವಾರಕ್ಕೆ ಪೂಜೆ ಆಗಬೇಕು, ಎಲ್ಲ ಆಗಬೇಕು. ಅದು ಗ್ರಾಮದಿಂದ ಮಾಡಿಸ್ಕೊಟ್ಟಿರುವಂಥ ಮೆರೆಯೋ ದೇವ್ರನ್ನ, ಆ ದೇವ್ರನ್ನ ತಗೊಂಡು ಹೋಗಕ್ಕೆ ಅವರು ಇದು ಮಾಡಿದ್ರು. ನಾವು ಅದಕ್ಕೆ ಅವಕಾಶ ಕೊಡಲಿಲ್ಲ. ಸ್ವಾಮಿ, ಚಿನ್ನ ಬಣ್ಣ ಎಲ್ಲ ತಗೊಂಡೋಗಿ ಈ ದೇವ್ರ ಪೂಜೆ ಆಗಬೇಕು, ನಾವು ಕೊಡೋದಿಲ್ಲ. ಇದು ನಾವು ಜನ ಪೂಜೆಗೆ ಬೇಕೇ ಬೇಕು, ಭಕ್ತಾದಿಗಳು ಬೇಕೇ ಬೇಕು ಅಂತ ಹೇಳಿ ನಾವು ಅದನ್ನು ತಂಟೆ ಮಾಡಿ ನಾವು ನಿಲ್ಲಿಸಿದ್ದೀವಿ. ಹಾಗೂ ತಗೊಂಡೇ ಹೋಗಲೇಬೇಕು ಅಂತ ಅವ್ರು ಹಠ ಮಾಡಿದ್ರು. ದಯಮಾಡಿ ಇದು ಗಮನ ಹರಿಸಿ ತಹಸೀಲ್ದಾರ್ ಅವರು ಇದಕ್ಕೆ ಮನವೊಲಿಸಿ ನಮ್ಮ ಗ್ರಾಮದ ಒಂದು ಬೇಡಿಕೆನ ಈಡೇರಿಸ್ಕೊಡ್ಬೇಕು. ಸಚಿವರು ಸಹಿತ ಇದಕ್ಕೆ ಗಮನ ಹರಿಸಿ ನಮ್ಮ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಹಾಗೂ DC ಅವರು ಸಹಿತ ಇದು ಗಮನ ಹರಿಸಿ ನಮ್ಮ ಬೇಗ ಹೊಸ ಅರ್ಚಕರನ್ನ ನೇಮಕ ಮಾಡಿ ಈ ತಾಯಿನ ನಮ್ಮ ಕಣಗಾಲಲ್ಲೇ ಉಳಿಬೇಕು, ಈ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಲಿ ಎಲ್ಲರೂ ಸಹಿತ ಬಂದು ಇದನ್ನು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕಣಗಾಲ ಗ್ರಾಮದ ಪರವಾಗಿ ನಾನು ಎಲ್ಲ ಜನತೆ ಪರವಾಗಿ ಹಾಗೂ ಎಲ್ಲರ ನಿಮ್ಮ ಒಂದು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ದೊಡ್ಡಮ್ಮ ದಿಡ್ಡಿಯಮ್ಮ ನಮ್ಮ ಕಣಗಾಲ ಗ್ರಾಮದಲ್ಲಿ ಉಳಿಬೇಕು. ಇದು ಭಕ್ತರಿಂದ ದೇಣಿಗೆ ಎತ್ತಿ ಮಾಡಿಸಿರೋದು. ಇದು ಎಲ್ಲರೂ ಪೂಜೆ ಮಾಡಬೇಕಾದ ಒಂದು ಕರ್ತವ್ಯ ಇರ್ತದೆ. ತಗೊಂಡೋಗಿ ನೀವು ಅಲ್ಲಿ ಸೆರೆ ಇಟ್ಟಂಗೆ ಇಟ್ಟರೆ ಅದು ಒಳ್ಳೇದಾಗೋದಿಲ್ಲ, ಊರಿಗೂ ಒಳ್ಳೇದಾಗೋದಿಲ್ಲ, ತಾಲೂಕಿಗೂ ಒಳ್ಳೇದಾಗೋದಿಲ್ಲ. ದಯಮಾಡಿ ಇಲ್ಲೇ ಇರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನ ಇಲ್ಲೇ ಉಳಿಸಿ ಹೊಸ
ಈ ನಮ್ಮ ಗ್ರಾಮ ದೇವತೆಯಾದ ದಿಡ್ಡಿಯಮ್ಮ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆ ನಿಜವಾಗ್ಲೂ ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ತಲೆ ತಗ್ಗಿಸುವಂಥ ಘಟನೆ ನಡೆದಿದೆ. ಏಕೆಂದರೆ ನಮ್ಮೂರ ಗ್ರಾಮ ದೇವತೆನೇ ನಾವು ಪೂಜೆ ಮಾಡೋಕ್ಕೆ ಅವಕಾಶ ಇಲ್ಲದ ಆಗದೇ ಇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆ ತಾನೇ ಕೊನೆ ಕಾರ್ತಿಕ್ ಮಾಸದ ಪೂಜೆನ ಅದ್ದೂರಿಯಾಗಿ ನಾವೆಲ್ಲ ನೆರವೇರಿಸಿದ್ದೀವಿ. ಮತ್ತು ಅದರೊಳಗೆ ಒಂದು ಸಮಸ್ಯೆ ಉದ್ಭವ ಆಯಿತು. ಮೆರೆಯ ದೇವರನ್ನ ನಮ್ಮ ಗ್ರಾಮದಲ್ಲಿ ಇಟ್ಕೊಳ್ಳೋಂಗಿಲ್ಲ, ಟ್ರೆಜರಿಗೆ ಇಡಬೇಕು ಅನ್ನೋ ಇದನ್ನು ತಹಸೀಲ್ದಾರ್ ಹೇಳಿದ್ರು. ಆದರೆ ನಾವು ನಮ್ಮ ಸಚಿವರೊಂದಿಗೆ ಮಾತಾಡಿ ಆ ಗ್ರಾಮ ದೇವತೆನ ಇಲ್ಲೇ ಉಳಿಸ್ಕೊಂಡಿದ್ದೀವಿ. ಮುಂದೆ ಅದನ್ನು ಇಲ್ಲೇ ಉಳಿಸ್ಕೋಬೇಕು ಅಂತ ನಮ್ಮ ಗ್ರಾಮಸ್ಥರ ಆಶಯ. ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಹೇಳ್ತಾವ್ರೆ. ಅದರಿಂದ ತಾಲೂಕು ದಂಡಾಧಿಕಾರಿಯಾದ ನೀವು ದಯವಿಟ್ಟು ಈ ಜನಗಳ ಆಶೋತ್ತರಕ್ಕೆ ಸ್ಪಂದಿಸಬೇಕು ಅಂತ ಕಳಕಳಿ ಮನವಿ.
ಅಧ್ಯಕ್ಷರು ಹಾಗೂ ತಾಲೂಕು ರೈತ ಸಂಘದ ಅಧ್ಯಕ್ಷರು. ಈ ದಿನ ಕಣಗಾಲ ಗ್ರಾಮದಲ್ಲಿ 14 ಜಾತಿ ಕೋಮಿನವರು ಒಂದೇ ಆ ದೇವರು 82ನೇ ಇಸ್ವಿಯಿಂದಲೇ ಪ್ರತಿಯೊಂದಕ್ಕೆ ಅಲ್ಲಿ ನಾವು ಯಾವುದೇ ರೀತಿಯಾದಂಥ ಒಂದು ಜಮೀನಿಗೆ ಅಲ್ಲಿ ಅವ್ರಿಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ. ಅರ್ಚಕ ಇವತ್ತು ಕುಮಾರ್ ಸಟ್ರು ಹೇಳ್ದಂಗೆ ಅವ್ರದ್ದು ಏನಿದೆ ಅವ ತತ್ವ ಸಿದ್ಧಾಂತಗಳೆಲ್ಲನೂ ಅವರು ಬದಿಗೊತ್ತಿ ಇವತ್ತು ಗ್ರಾಮದವ್ರನ್ನ ವಿರೋಧ ಕಟ್ಕೊಂಡು ನಮ್ಮ ದೇವಸ್ಥಾನ ಏನು ಮೆರೆಯೋ ದೇವರದೆ ಅದು ಪ್ರತಿಯೊಬ್ಬರ ವರ್ಷ ವರ್ಷ ನಾವು ಸಾರ್ವಜನಿಕವಾಗಿ ಇಟ್ಟಿರೋದು. ಇವತ್ತು ಆದರೆ ತಹಸೀಲ್ದಾರರು ಮತ್ತು ವಿ ವಿ ಇವರು RI DT ಅವರು ನೆನ್ನೆ ದಿವಸ ಅದ್ರದ ಪರಿಶೀಲನೆ ಮಾಡಿ ಅದ್ರ ನೋಡಿ ನಮಗೆ ಇಲ್ಲ, ನಮಗೆ ಮೇಲಿಂದ ಒಂದು ಆದೇಶ ಬಂದಿಲ್ಲ, ನಾವು ತಗೊಂಡೇ ಹೋಗ್ಲೇಬೇಕು ಅಂತಂದ್ರು. ಆದರೆ ನಮ್ಮ ಗ್ರಾಮದಲ್ಲಿ ಅರ್ಚಕರು ಮೊದಲು ತೆರವುಗೊಳಿಸ್ಬೇಕು, ನಮಗೆ ತಾತ್ಕಾಲಿಕವಾಗಿ ಹಾಕ್ಕೊಟ್ಟಿದ್ದಾರೆ. ಇವತ್ತು ಗ್ರಾಮದಲ್ಲಿ ಆ ದೇವರು ಶಕ್ತಿ ತುಂಬವ್ರೆ. ಇವತ್ತು ಒಂದು ಕ್ವಿಂಟಲ್ಲು ಅದು ಏನು ಮೆರೆಯೋ ದೇವ್ರು ಇತ್ತಿಲ್ಲ, ಇವತ್ತು ಅದಕ್ಕೆ ಶಕ್ತಿ ತುಂಬಿ ಅದಕ್ಕಾಗಿ 25 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಕೊಂಡು ಗ್ರಾಮದವ್ರು ಹಾಕೊಂಡಿರೋದು. ಆದರೆ ನಾವು ನಿಮ್ಮ ಇಲಾಖೆಯಿಂದ ಏನು ನಮ್ಗೆ ತಲುಪಿಸಿಲ್ಲ. ಆದ್ರಿಂದ ಈ ತಾಯಿ ಎಲ್ಲಿಗೆ ಊರಿನ ಹೊರಗಡೆ ಕಳ್ಸೋಕ್ಕೆ ನಾವೇನೇ ಮಾಡಿದ್ರೆ ಅವಕಾಶ ಮಾಡಿಕೊಡೋದಿಲ್ಲ. ಇದ್ರ ವಿರುದ್ಧವಾಗಿ ನಾವು ತಹಸೀಲ್ದಾರ್ಗೆ ವಿರುದ್ಧವಾಗಿ ನಾವು ಬಂದು ತಾಲೂಕಿನಲ್ಲಿ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಹರೀಶ್ ಅಂತ ಕಣಗಾಲ ಗ್ರಾಮದವನು ನಾನು. ತಹಸೀಲ್ದಾರ್ಗೆ ಮನವಿ ಕೊಟ್ಟರು, ಒಂದು ತಿಂಗಳ ಅರ್ಚಕರು ಬೇಡ ಅಂತ ಅಂದ್ಬಿಟ್ಟು ನಾವು ನೇಮಕ ಮಾಡದೇ ಅವರು ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ DC ಮೇಲೆ ಅವ್ರು ಹೇಳಿ ಎಲ್ಲ ಇದು ಮಾಡಿ ಗೊಂದಲ ಸೃಷ್ಟಿ ಮಾಡೋರೆ. ಕಣಗಾಲ್ನಲ್ಲಿ ಇಡೀ ಮತ್ತು ಅರ್ಚಕರನ್ನು ಇಬ್ಬರು ಮಾಡಿ ಅಂತ ಅಂದ್ಬಿಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ನಮ್ಮ ಮನವಿ ಏನಂದರೆ, ಬೇಗ ಅವ್ರನ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಅರ್ಚಕರನ್ನ ಹೊಸದಾಗಿ ನೇಮಕ ಮಾಡಬೇಕು ಅಂತ ನಮ್ಮ ಮನವಿ. ಆಮೇಲೆ ಮೆರಿಯ ದೇವರನ್ನ ಅವತ್ತು ಹಂಚಿನ ದೇವಸ್ಥಾನ ಇತ್ತು, ಅವತ್ತು ಬಾಗಿಲಿರಲಿಲ್ಲ. ಅದರಿಂದ ಪೂಜಾರಿ ಅವ್ರಿಗೆ ನಿಮ್ಮನೆ ಇರಲಿ, ಸೇಫ್ಟಿ ಆಯ್ತದೆ ಅಂತ ಕೊಟ್ಟಿದ್ವಿ ವಿನಃ ಅದ ಬಿಟ್ಟು ಆ ಪೂಜಾರಿನೇ ಸ್ವಂತವಾಗಿ ನೀನು ಪೂಜೆ ಮಾಡು ಅಂತ ಅಂದ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೊಟ್ಟಿರಲಿಲ್ಲ. ಇವಾಗ CC camera ಆಗಲಿ, RCC ಆಗಲಿ, ಬಿಲ್ಡಿಂಗ್ ಆಗಲಿ, ಪ್ರತಿಯೊಂದು ಸೆಕ್ಯೂರಿಟಿ ಇರೋದ್ರಿಂದ ಆ ದೇವರು ದೇವಸ್ಥಾನದಲ್ಲೇ ಇರಬೇಕು.